ಸರಿಯಾಗುದಲ್ಲ ಅಂತ.
ಏನಾಯ್ತು ಈಗ?
ಸರಿ ಸರಿ ಉಂಟಾ ನಿನಗೆ? ಅವರು ಕಲಾವಿದರು, ಅವರು ಕಲಾವಿದರು ಮೈ ಮುಟ್ಟುವುದಂದ್ರೆ ಏನು? ನಿಜವಾಗಿ ನಮ್ಮ ಊರಿನಲ್ಲಿ ಉಂಟಲ್ಲ ಕಲಾವಿದರ ಬಗ್ಗೆ ಬಹಳ ಅಭಿಮಾನಿ ಆಗುಂಟು ಇಲ್ಲಿ. ನಂಬುದಿಲ್ಲ ಇದು. ಹೆಣ ಮನೆ ಹೋಗ್ಲಿಕ್ಕಿಲ್ಲ, ಅದು ಗೊತ್ತುಂಟಾ?
ಏಯ್, ಏನು ನಿನಗೇನಾಯ್ತಾ?
ವಿನೋದ.
ಅಲ್ಲ, ಇವರು ತಪ್ಪು ಸಂದೇಶ ಕೊಡಬೇಡಿ. ತಲೆಗೆ ಎಂತಾಯ್ತು ನಿಂಗೆ ಕೇಳಿ. ನೀವೆಲ್ಲ ಪಾಪ ಒಳ್ಳೆ ಕಂಡವ್ರಾಗ ತಲೆ ಮೇಲೆ ಬಡ್ದು ಎಲ್ಲಿಗೆ ಹಾಕ್ತ ಬರ್ದವ್ ಎಲ್ಲಿ ಸತ್ತ ಅಂತ ಕೇಳ್ಬೇಕು ನಾನು.
ತಲೆಗೆ ಪೆಟ್ಟು ಬಿತ್ತಲ್ವಾ? ಜಾಗ್ರತೆ ಬರ್ತಾ ಇದ್ದಾನೆ.
ಹಾ ನೋಡಿದ್ರ?
ಹಾ,
ಏ ಈಗ ನಾನು ತೋರಿಸ್ದ ನಾನು.
ಅವನ ಅವನ
ಅಲ್ಲ, ತಂದು ಹಾಕಿದವರು ನೀವೇ ಅಲ್ವಾ?
ಹೌದಪ್ಪ, ಇದ್ರ ಬಿಟ್ಟು ಬಹಳಷ್ಟು
ಒಂದು ಹಾಕಿದವ್ರು ಬೇರೆ, ಕರ್ಕೊಂಡು ಬರೋದು ಬೇರೆ.
ಹಾ
ಮತ್ತೆ ಬಹಳಷ್ಟು ಜನ ಇವನನ್ನು ಬಿಟ್ಟು ಬಹಳಷ್ಟು ಜನ ಇಲ್ವೋ?
ಹಾ
ಅಂದ್ರೆ ಇವರ ಜೊತೆಯಲ್ಲಿ ಒಡನಾಟ ನಿಮಗೂ ಒಂದು ಬೇಸರ ಆಗುತ್ತದೆ.
ಹೌದು.
ಆ ಬೇಸರ ನೀಗಬೇಕು ಅಂತಾದ್ರೆ, ಅವರಿಗೂ ಒಂದು ಸಂತೋಷ ಆಗಬೇಕು ಅಂತಾದ್ರೆ ವಿಶೇಷವಾದಂತಹ ಒಂದು ದೃಶ್ಯ ರೂಪಕವನ್ನು ಮಾಡಿದ್ರೆ ಹೇಗೆ ಅಂತ ನೋಡಿ.
ಹಾ ಹಾ ಎಂತ ದೃಶ್ಯ ರೂಪಕ
ವಿಶೇಷ ಕಲೆ ಅಲ್ಲಿ ನೋಡಿ, ವಾಮನ ಮೂರ್ತಿಗಳು ಬಹಳಷ್ಟು ಪ್ರಸಿದ್ಧರು ಇವರಿಬ್ರು, ಗಂಡ ಹೆಂಡತಿ.
ಇವರು?
ವಾ ಅಯ್ಯೋ ಅಭಿನಯ.
ಅಲ್ಲ, ಏನು ಯಾರು ಅಂತಲೇ ಗೊತ್ತಿಲ್ಲ ನಂಗೆ ಇವರು.
ಅವರು ರುದ್ರಯ್ಯ ಎನ್ನುವುದಾಗಿ ಅವರ ಹೆಸರು.
ಹೆಸರು ಕೇಳಲಿಲ್ಲ, ಕೆಲವು ಉದ್ಯೋಗ
ಅವರು ಉದ್ಯೋಗ ನಾಟಕ ಮಾಡ್ಕೊಂಡೇ ಇರುವುದು.
ಕಲಾವಿದರ ದೇವ್ರೆ ವಾಮನ ಮೂರ್ತಿ ಅಂದ್ರೆ ಎಂತ?
ಅದೇ ಹೇಳಿದ ನಿಂಗೆ ದೃಶ್ಯ ರೂಪಕವನ್ನು
ಹಾ, ಇವ್ರದ್ದು
ಈಗ ಇಲ್ಲಿ ಒಂದು ದೃಶ್ಯ ರೂಪಕ ಯಾವುದು ಗೊತ್ತುಂಟ?
ಹಾ
ದ್ರೌಪದಿ ವಸ್ತ್ರಾಪಹರಣ. ಹೇಗೆ ಇವರು ದುಶ್ಯಾಸನ, ದ್ರೌಪದಿ.
ಏ ಇವರು ಹೌದೌದು.
ಹೌದು.
ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ನಾ ಸುಬ್ರಯ್ಯ.
ಈಗ ಇಟ್ಟವರಿಗೊಂದು ಧನ್ಯವಾದ.
ಏ ಯಾವ್ದನ್ನ?
ಅದೇ ನಿಮ್ಮ ಹೆಸರು ಇಟ್ರಲ್ಲ.
ಹಾ, ಭಟ್ರು ಧನ್ಯವಾದವ.
ಅವರಿಗೆ ಅವರಿಗೆ
ಹಾ
ಈಗ ಹಾಗಾಗಿ ಹೆಚ್ಚೊತ್ತು ಮಾಡೋದು ಬೇಡ.
ಹಾ ಹಾ ಎಲ್ಲ ವ್ಯವಸ್ಥೆ ಆಗಿದೆ.
ಇದೆಲ್ಲರನ್ನು ಕೂರಿಸಿದೀಯಾ? ಹಾಗಾದ್ರೆ ಆದಷ್ಟು ಬೇಗ ಪ್ರಾರಂಭ ಮಾಡುವ.
ಅಣ್ಣ, ನಿಧಾನ ಒಂದು
ಇಲ್ಲಿ ಬಾ.
ಹಾಗಾದ್ರೆ ಶುರು ಮಾಡೋದಲ್ಲ?
ಹಾ, ಪ್ರಾರಂಭ ಮಾಡಿ, ಪ್ರಾರಂಭ ಮಾಡಿ.
ಅವರನ್ನು ಹಿಡ್ಕೊಳ್ಳಿ ಹಾಗೆ.
ನಿಮ್ಗೆ ಹೇಳಿರ್ತೇನೆ ನೋಡು.
ಆಯ್ತು ಆಯ್ತು.
ಹಾ
ಈಗ ನೀನು ದ್ರೌಪದಿ, ನಾನು ದುಶ್ಯಾಸನ.
ಅದ್ಭುತ ಕಲಾವಿದ.
ಹೌದೌದು, ಬೇರೆ ಯಾರಲ್ಲ ಹೆಂಡತಿ ಅಲ್ಲ,
ಹಾ ಹೆಂಡತಿಯ
ಬೇರೆ ತಿಳ್ಕೊ.
ಅಲ್ಲ, ನಾನು ವೇಷ ಮಾಡ್ಕೊ ಬಂದವರ ನೋಡ್ದೆ. ಅಲ್ಲಲ್ಲ,
ಒಳ್ಳೆ ನಿಂತ್ಕೋ. ಅಣ್ಣನ ಆಣತಿಯನ್ನು ಹೊತ್ತು ದ್ರೌಪದಿ ಇದ್ದಲ್ಲಿವರೆಗೆ ಬಂದಿದ್ದೇನೆ. ಅವಳನ್ನೇ ಕರೆದು ಕೇಳ್ತೇನೆ. ಇಲ್ಲ ದ್ರೌಪದಿ,
ಭಾಳ ಹೌದೌದು,
ನಾನು ದ್ರೌಪದಿ ಹತ್ರ ಮಾತಾಡು. ದುಶ್ಯಾಸನ ಅವ್ರು ಮಾಡ್ಬೋದು ಎಂತಕ್ಕೆ ಅದೇ ಕೆಲಸ ಮಾಡುವರು
ಅಲ್ಲ, ಪರಿಕಲ್ಪನೆ ಬಹಳ ಒಳ್ಳೇದುಂಟು ಅವನದ್ದು.
ಹಾಗೆ.
ಅಲ್ಲ?
ಹಾ
ಏ ಮಾಡ್ತೀನಾ?
ಬೇಡ ಬೇಡ, ಹೆಂಡತಿ ನಂದ, ಹೆಂಡತಿ ನಂದು,
ಇಲ್ಲಪ್ಪ ಬಾಬಾ.
ಆಯ್ತು ಆಯ್ತು.
ಅದರಿಂದ ಬೇಡ.
ಹಾ ಆಯ್ತು, ಮುಂದುವರ್ಸಿ.
ಎಲ್ಲ ದುಶ್ಯ ದ್ರೌಪದಿ.
ಹಾ ನೀನಿದ್ದೆ ಬಿಟ್ಟು ಕಲಾವಿದ.
ನಿನಗಿರುವ ಸಾವಿರ ಪುಣ್ಯಾತ್ಮ ಇದೆಲ್ಲ ಬಾ.
ರಗಳೆ ಕೊಡೋದು ನೀನ, ಸುಮ್ಮನೆ.
ಹೌದಪ್ಪ, ಅವನಿಗೆ ದುಶ್ಯಾಸನ ಅಂತಕ್ಕೆ ತಪ್ಪಿ ಹೋದದ್ದ.
ಅವರಿಗೆ ನಿಂದೊಂದೇ ಹೆದರಿಕೆ ಇರುವುದಿಲ್ಲ.
ಯಾರು ಮಾತಾಡುದಿಲ್ಲ?
ಆಯ್ತು, ನಾ ಮಾತೇ ಇಲ್ಲ. ಹಾ.
ದ್ರೌಪದಿ
ದ್ರೌಪದಿ.
ಬಾರೆ.
ಬೇಡ ಬೇಡ
ಆ? ಸುಮ್ಮನೆ ಬಾ, ಸುಮ್ಮನೆ ಬಾ ಮಾರ್ರೆ. ಎಂತ ಬೇಡ ಬೇಡ ಅಂತ ನಡೀತಿರ್ಬೋದು. ಹೌದು, ಮತ್ತೆ ಮತ್ತೆ ಅಂತ ಬೇಕು. ನೀ ಬಾರಿ, ನಾನ್ ಬರುದಿಲ್ಲ, ನಿಂಗೆ ಶ್ರಮ ಇಲ್ಲ, ಬಾನಿ.
ಕರ್ದದ್ ಗಂಡಲ್ಲ ದುಶ್ಯಾಸನ.
ಹೆದರ್ಬೇಡ, ನೀ ಸುಮ್ಮನೆ ಬಾ ಅಂತ ಕರೀಲ್ಲ. ಬರ್ತೀಯಾ ಇಲ್ವಾ?
ಬರುವುದಿಲ್ಲ.
ಬರುವುದಿಲ್ಲ ಅಂದ್ರೆ ಬಿಡುವುದಿಲ್ಲ.
ಬೇಡ ದುಶ್ಯಾಸನ, ಕೆಟ್ಟ ಕಾರ್ಯವನ್ನ ಮಾಡಬೇಡ.
ಅಲ್ಲೇ ಹೇಳಿದ್ದೇನೆ. ಏನು? ಯಾರು ಹೇಳಿದ್ದು ನಿನ್ಗೆ? ನಾನು ಹೇಳ್ತಾ ಇರೋದು ಎಂತ ಅಂತ. ದುಶ್ಯಾಸನ ಅಲ್ವಾ ನೀನು? ಹೌದು, ಸುಮ್ಮನೆ ಬರ್ತೇನೆ, ಬಾ ನೀನು. ನಾಟಕ ಮಾಡ್ತೀನಿ.
ನಾನು ಬರುವುದಿಲ್ಲ.
ಬರುದಿಲ್ಲ, ಬಿಡುವುದಿಲ್ಲ.
ಕೆಟ್ಟ ಕಾರ್ಯವನ್ನು ಮಾಡಬೇಡ.
ಎಷ್ಟು ಹೇಳ್ತಾ ಸರಿಯಾಗುದಲ್ಲ ಅಂತ.
ಏನಾಯ್ತೀಗ?
ಸರಿ ಸರಿ ಉಂಟ ನಿನಗೆ? ಅವರು ಕಲಾವಿದರು, ಅವರು ಕಲಾವಿದರು ಮೈ ಮುಟ್ಟುವುದಂದ್ರೆ ಏನು? ನಿಜವಾಗಿ ನಮ್ಮ ಊರಿನಲ್ಲಿ ಉಂಟಲ್ಲ ಕಲಾವಿದರ ಬಗ್ಗೆ ಬಹಳ ಅಭಿಮಾನಿ ಆಗುಂಟು ಇಲ್ಲಿ. ನಮ್ಮದಿಗೆಲ್ಲ ಇದು ಹೆಣ ಹೆಣ ಮನೆ ಹೋಗ್ಲಿಕ್ಕಿಲ್ಲ, ಅದು ಗೊತ್ತುಂಟಾ?
ಏಯ್, ಏನು ನಿನಗೇನಾಯ್ತಾ?
ವಿನೋದ,
ಅಲ್ಲ, ಇವನು ಮತ್ತೆ ಅಂದ್ರೆ ಕಲಾವಿದರು.
ಮಾನಸಿಕವಾಗಿ ಸೀಮಿತತೆಯನ್ನು ಕಳೆದುಕೊಂಡವ ಹೌದಲ್ವ ಅವ?
ಹೌದು.
ಏನೋ ಈ ಕಥೆಯನ್ನು ನೋಡಿದಾಗ ಅವನಿಗೆ ಏನೋ ಬೇರೆ ಹೊಸ ಭಾವನೆ ಬಂದಿರಬೇಕು. ಹಾಗಾಗಿ ಅವ ಹಾಗೆ ವ್ಯವಹಾರ ಮಾಡ್ತಾ ಇದ್ದಾನೆ, ಗೊತ್ತಾಯ್ತಾ?
ವಿನೋದ, ಅವನಿಗೆ ನಿಜವಾಗಿ ಬದಲಾವಣೆ ಆಗ್ತಾ ಇದ್ದಾನೆ,
ಹಾ, ಅಂದ್ರೆ
ಸರಿಯಾಗಿ ನೆನಪು ಬರ್ತಾ ಇದೆ.
ಸರಿಯಾಗ್ತಾ ಇದ್ದಾನೆ, ಸರಿಯಾಗ್ತಾ ಇದ್ದಾನೆ.
ಎಷ್ಟು ಒಳ್ಳೆಯದು ನೋಡು ಅಲ್ವಾ? ತಮ್ಮ ಔಷಧ ಏನೋ ಪ್ರಯೋಜನ ಕೊಡ್ತಾ ಉಂಟಾ?
ಹೌದು ಹೌದು. ಹೆಣ್ಣಿನ ಮೇಲೆ ಅವ ಕೈ ಇಕ್ಲಿಕ್ಕೆ ಮುಂದಾದದ್ದು ಇವನಿಗೆ
ಪ್ರತಿಭಟಿಸಬೇಕು ಅಂತ ಅನಿಸಿತಲ್ವ ಅವನಿಗೆ?
ಇದು ಒಳ್ಳೇದ. ಹಾ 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 ಹೌದೌದು.
ಆ ಹ್ಮ್
ಅಥವಾ ದುಶ್ಯಾಸನ ತಾನೇ ಮಾಡುವಂತಿತ್ತ ಏನು ಕರ್ಮ.
ನೀನು ಹೌದಾ ಅಲ್ವ? ಪ್ರತಿಭಟಿಸುವ ಮನಸ್ಥಿತಿ ಬಂದಿದೆ ಅಂತಾದ್ರೆ ಖಂಡಿತವಾಗಿಯೂ ಜಾಗೃತಾವಸ್ಥೆಗೆ ಬರ್ತಾ ಇದ್ದಾನೆ.
ಹಾ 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 ಹೌದೌದು ಹೌದು.
ಸಂತೋಷ ಪಡ್ಬೇಕು ನೀನು.
ಆ ಸಾಗರ, ಇವ ಸರಿಯಾಗುತ್ತಾ ಇದ್ದಾನೆ ಅಂತ ಹೇಳಿ ಆದ್ರೆ ಇವನಲ್ಲಿ ಒಂದು ಪ್ರಶ್ನೆ ಕೇಳಬೇಕು ಅಂತ ನನಗಾಗುತ್ತಾ ಉಂಟು, ನಿನ್ನ ಒಪ್ಪಿಗೆ ಮೇರೆಗೆ.
ಹಾ ಹ್ಮ್ ಕೇಳು ಕೇಳು, ಆದೀತು ಕೇಳು.
ಆ ವಿರಾಟ, ಆ ದಿನ ನಿನಗೆ ಯಾರಾದ್ರೂ ಹೊಡೆದ್ರ?
ಇಷ್ಟೆಲ್ಲ ಅವಸರ ಯಾಕೆ ಕೇಳಲಿಕ್ಕೆ? ಇನ್ನು ಸರಿಯಾದ ಮೇಲೆ ಕೇಳಿದ್ರೆ ಒಳ್ಳೇದಲ್ವೇ?
ಆಕಸ್ಮಿಕ ಹೇಳಿಬಿಟ್ರೆ ಒಳ್ಳೇದಲ್ವಾ?
ಯಾಕಂದ್ರೆ ನಾವು
ಇವ ಅರ್ಧಂಬರ್ಧ ಸರಿ ಹಾಕೊಂಡು ಇಲ್ಲದೆ ಹೊಡೆದು ಹೇಳಿದ್ರೆ ಏನ್ ಸಾಯ್ಬೇಕು?
ಹಾ.
ಅದು ಒಪ್ಲಿಕ್ಕೆ ಬರುವುದಿಲ್ಲ.
ಅದಕ್ಕೆ ಹೇಳಿದ್ ನಾನು.
ಹಾಗಾಗಿ ಜಾಗ್ರತೆ ಮಾಡ್ಕೊಳ್ಬೇಕು ನೀವು ಸ್ವಾಮಿ.
ಒಂದು ಪ್ರಯತ್ನ ಮಾಡು.
ನೀವು ಹೀಗಲ್ಲ, ನೀವು ವೈದ್ಯರಾಗಿದ್ದು ನೀವೇ ಕೇಳಬೇಕೇ ಬಿಟ್ಟರೆ ಮತ್ತೊಬ್ಬರಿಗೆ ಕೇಳಲಿಕ್ಕೆ ಅವಕಾಶ
ಸರಿ ಆಗ್ಲಿ.
ಆಯ್ತು, ಕೇಳೋಣ ಕೇಳೋಣ.
ಕೊಡಬಾರದು.
ವಿರಾಟ, ಆವತ್ತು ನಿನಗೆ ತಲೆಯ ಮೇಲೆ ಬಡಿದು ನಿನ್ನನ್ನ ನೀರಿನಲ್ಲಿ ಕೆಡಹಿದ್ರಲ್ವಾ, ಯಾರು ಅಂತ ಹೇಳಿಕ್ ಬರ್ತದ?
ನೋಡಿ, ತಪ್ಪು ಸಂದೇಶ ಕೊಡ್ಬೇಡಿ. ತಲೆಗೆ ಎಂತ ಇತ್ತು ನಿಂಗೆ ಕೇಳಿ. ನೀವೆಲ್ಲ ಪಾಪ ಒಳ್ಳೆ ಕಂಡವ್ರ ತಲೆ ಮೇಲೆ ಹೊಡೆದು ನಿನಗೆ ಹಾಕ್ತ ಬರ್ದವ್ ಎಲ್ಲಿ ಸತ್ತ ಅಂತ ಕೇಳ್ಬೇಕು ನಾನು.
ತಲೆಗೆ ಪೆಟ್ಟು ಬಿತ್ತಲ್ವಾ, ಅದು ಯಾರಿಂದ, ಅದು ಹೇಗಾಯ್ತು?
ಅದು ಹೇಗಾಯ್ತು? ಹೋಗುವಾಗ ನೀನು ಆಯ ತಪ್ಪಿ ರಥದಿಂದ ಹಿಂದೆ ಬಿದ್ಯಾ ಅಥವಾ ಏನಾದದ್ದು?
ಅಥವಾ ಈಜುವುದಕ್ಕಾಗಿ ಆಡಿದಾಗ ಬಂಡೆ ಹೊಡೆಯಿತೆ?
ಹಾ, ನೀರಿಗೆ ಹಾಕಿದವರು ಯಾರು?
ನೀ ಪ್ರಥಮ ಬಂದಾಗ್ಲೂ ಹೀಗೆ ತೋರಿಸಿದ್ದೆ, ನೀ ಇನ್ನೂ ಸರಿ ಆಗ್ಲಿಲ್ಲ. ಬಾ ಹೋಗು.
ಹಾ ಹಾ ಹಾ, ಅದು ಸರಿಯೇ. ಯಾಕಂದ್ರೆ ಪ್ರಥಮ ಬಂದಾಗ ಹೀಗೆ ತೋರಿಸಿದ್ನಲ್ವಾ, ಹಾಗಿದ್ರೆ ಒಂದು ಜಾಗ್ರತೆ ಬರ್ತಾ ಇದ್ದಾನೆ.
ಇವತ್ತು ಅದೇ ಮಾಡ್ತಿದ್ದ. ಹಾ ನೋಡಿದ್ರ?
ಹಾ,
ಏ ಈಗ ನಾನು ತೋರಿಸ್ದ ನಾನು
ಅವನ
ಅಲ್ಲ,
ಇವನ ಇವನ
ಅವನ
ಈಗ ಇನ್ನೊಂದು ಸ್ವಲ್ಪ ಹೊತ್ತಿನಾಗ ಇವ್ರು ತೋರಿಸ್ತಿದ್ದ.
ಅಲ್ಲ, ಇವನ
ಅಲ್ಲ,
ಅವನ.
ಹಾ ದೇವರಣ್ಣ ಅವನೇ.
ಅವರೇ ನೋಡು, ಸರಿ ನೋಡು.
ಎಷ್ಟು ಜನರ ಮಂಡಿಗೆ ಬೇಡ, ನಾ ಹೇಳುವುದಿಲ್ಲ.
ಯಾರೋ ವಿರಾಟ, ನೆನಪು ಮಾಡಿಕೊ, ಸರಿ ನೆನಪು ಮಾಡಿಕೊ.
ಸುಮ್ಮನೆ ಇಲ್ಲಿ ಹೋದ ಒತ್ತಡ ಕೊಟ್ಟು ಅವನ್ನ ಇದು ಮಾಡಬೇಡಿ.
ಆ ದಿವಸ
ಹಾ
ಹಾ, ಆ ದಿವಸ
ಹೊಡೆದವರು
ಹಾ ಯಾರು?
ಹೊಡೆದದ್ದು
ಹೊಡೆದದ್ದು
ಅವನು
ಹೊಡೆದದ್ದು.
ಹೊಡೆದದ್ದು
ಹಾ
ಅವನು ಅವಳು ಅವನು ಅವಳು
ನೆನಪಾಗುವುದಿಲ್ಲ.
ಅವನ ಅವಳು ಅನ್ನು ಸ್ಪಷ್ಟ ಆಗುವುದಿಲ್ಲ.
ಅವಳು
ಅವಳು
ಅವಳು ಅವಳ.
ಅವಳು ಅವಳು
ಅವಳು ಅವಳಲ್ಲ ಇವಳು ಅವಳ ಇವಳು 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 ನಾನು ಸರಿ ಹೇಳ್ಬಿಟ್ಟೆ ಪಾಪ.
ಆ ಇವಳು ಇವಳು ಇವಳು
ಬೈ ಸರಿ ಇಲ್ಲದ ಮಾತಿಗೆಲ್ಲ ತರಬೇತಿ ಕೊಡ್ಕೊಂಬಿಡಿ.
ಹ್ಮ್
ಅದು ಎಂತಾದ್ರೂ ಅಷ್ಟೇ ಬಿಡಿ.
ನೋಡಿ, ಇನ್ನು ಔಷಧ ಕೊಡಿ,
ಸುಮ್ಮನೆ
ಹಾ, ನೋಡೋಣ ನೋಡೋಣ, ಆ ಪ್ರಯತ್ನ ಮಾಡೋಣ.
ಸರಿಯಾಗ್ತಾನೆ. ಆದ್ಮೇಲೆ ಖಂಡಿತ ಸತ್ಯ ಹೊರಗೆ ಬರಲೇಬೇಕು.
ಅಲ್ಲ ಬರ್ಬೇಕು ಪಾಪ, ಬರ್ಲಿಲ್ಲ ಅಂದ್ರೆ ನಮ್ಮ ದಳಪತಿಗಳಿಗೆ ಸಂಬಳ ಬೇಕಲ್ಲ.
ಅವನು ಅವನು ಅವಳಲ್ವ?
ಅವಳ.
ಆತ್ಮೀಯರೇ, ಒಂದು ಸಮಯ ಬರಲಿ,
ಹಾ. ಇನ್ನೊಂದು ಮಾಸದ ಒಳಗೆ ಹೇಗಾದ್ರೂ ಮಾಡಿ, ರಾಜಾಜ್ಞೆ ಉಂಟಲ್ಲ, ಹಾಗಾಗಿ ಆದಷ್ಟು ಬೇಗ.
ಖಂಡಿತವಾಗಿ. ಆದೀತಾದೀತು. ಆಯ್ತು ಆಯ್ತು ಆಯ್ತು, ಕರ್ಕೊಂಡೋದ್ರ.